ಕುಡಿಯುವ ನೀರು ಸರಬರಾಜಿನಲ್ಲಿ ವ್ಯತ್ಯಯ, ಸಾರ್ವಜನಿಕರು ಸಹಕರಿಸುವಂತೆ ದಾಂಡೇಲಿ ನಗರಸಭೆಯಲ್ಲಿ ಪೌರಾಯುಕ್ತರಾದ ಆರ್ ಎಸ್ ಪವಾರ್ ಮನವಿ. ಮಳೆಗಾಲದ ಕಾರಣ ನೀರು ಶುದ್ಧೀಕರಿಸಿ ಪೂರೈಕೆ ಮಾಡುವಲ್ಲಿ ಕೆಲ ತಾಂತ್ರಿಕ ಅಡಚಣೆಗಳು ಆಗುತ್ತಿರುವುದರಿಂದ ದಾಂಡೇಲಿ ನಗರಕ್ಕೆ ಕುಡಿಯುವ ನೀರು ಸರಬರಾಜಿನಲ್ಲಿ ತಾತ್ಕಾಲಿಕವಾಗಿ ವ್ಯತ್ಯಯವಾಗುತ್ತಿದ್ದು, ಸಾರ್ವಜನಿಕರು ಸಹಕರಿಸುವಂತೆ ನಗರಸಭೆಯ ಪೌರಾಯುಕ್ತರಾದ ಆರ್ ಎಸ್ ಪವಾರ್ ಅವರು ಮನವಿಯನ್ನು ಮಾಡಿದ್ದಾರೆ. ಅವರು ಇಂದು ಬುಧವಾರ ಮಧ್ಯಾಹ್ನ ಒಂದು ಗಂಟೆಗೆ ದಾಂಡೇಲಿ ನಗರಸಭೆಯಲ್ಲಿ ಮಾಧ್ಯಮಕ್ಕೆ ನೀಡಿದ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ.
ದಾಂಡೇಲಿ ನಗರದ ಎಲ್ಲ ಗೌರವಾನ್ವಿತ ಸಾರ್ವಜನಿಕರಲ್ಲಿ ನಗರಸಭೆಯಿಂದ ಈ ಮೂಲಕ ವಿನಂತಿಸಿಕೊಳ್ಳುವುದೇನೆಂದರೆ, ದಾಂಡೇಲಿ ನಗರದಲ್ಲಿ ಕಳೆದ ಹದಿನೈದು ಇಪ್ಪತ್ತು ದಿನಗಳಿಂದ ಅತಿಯಾಗಿ ಮಳೆ ಬರುತ್ತಿದ್ದು, ನದಿಗೆ ಸಾಕಷ್ಟು ಪ್ರಮಾಣದಲ್ಲಿ ನೀರು, ಮಳೆ ನೀರು ಹರಿದು ಬರ್ತಾ ಇದೆ. ಇದರಿಂದಾಗಿ ನೀರನ್ನು ಶುಚಿತ್ವ ಮಾಡಿ, ಕ್ಲೋರಿನೇಷನ್ ಮಾಡಿ ನೀರು ಸಾರ್ವಜನಿಕರಿಗೆ ಶುದ್ಧ ಕುಡಿಯುವ ನೀರನ್ನು ಪೂರೈಕೆ ಮಾಡುವುದರಲ್ಲಿ ತುಂಬ ವಿಳಂಬವಾಗ್ತಾ ಇದೆ. ಜೊತೆಗೆ ಈ ಮಳೆಗಾಲದ ಸ್ಥಿತಿಯಲ್ಲಿ ವಿದ್ಯುತ್ತಿನ ತೊಂದರೆಯು ಕೂಡ ಮೇಲಿನ ಮೇಲೆ ಆಗ್ತಾ ಇರುವುದರಿಂದ ಶುದ್ಧೀಕರಣ ಆಗುವುದು ವಿಳಂಬವಾಗ್ತಾ ಇದೆ. ಕಾರಣ, ನೀರನ್ನು ಪುರವಠೆ ಮಾಡುವುದರಲ್ಲಿಯೂ ಕೂಡ ವಿಳಂಬ ಆಗ್ತಾ ಇದೆ. ಕಾರಣ, ಸಾರ್ವಜನಿಕರು ನಗರಸಭೆಯೊಂದಿಗೆ ಸಹಕರಿಸಬೇಕಂತ ಕೇಳ್ಕೊತಾ ಇದ್ದೇನೆ. ಜೊತೆಗೆ ಮಳೆಗಾಲ ಸದ್ಯ ಇರುವುದರಿಂದ ಬರ್ತಕ್ಕಂಥ ನೀರನ್ನು ಕುದಿಸಿ, ಕಾಯಿಸಿ, ಆರಿಸಿ ನೀರನ್ನು ತಾವೆಲ್ಲರೂ ಸೇವನೆ ಮಾಡಬೇಕು ಪ್ರತಿ ದಿವಸ. ಜೊತೆಗೆ ತಮ್ಮ ಮನೆಯ ಸುತ್ತಮುತ್ತಲೂ ಕೂಡ ನೀರು ನಿಲ್ಲದಂತೆ ವ್ಯವಸ್ಥೆಯನ್ನು ಮಾಡಿಕೊಂಡು ಡೆಂಗು, ಕಾಲ್ರಾ, ಮಲೇರಿಯಾಗಳಿಂದ ಸೂಕ್ತ ರಕ್ಷಣೆಯನ್ನು ಪಡೆದುಕೊಳ್ಳಬೇಕು ತಾವು. ಮತ್ತು ಒಂದು ವೇಳೆ ಅಂಥ ಅನಾರೋಗ್ಯದ ಕಾಯಿಲೆಗಳು ತಮ್ಮಲ್ಲಿ ಕಂಡು ಬಂದಲ್ಲಿ ತಕ್ಷಣವೇ ಸರ್ಕಾರಿ ವೈದ್ಯಾಧಿಕಾರಿಗಳನ್ನು ಭೇಟಿ ಪಡೆದು ಚಿಕಿತ್ಸೆಯನ್ನು ಪಡೆದುಕೊಳ್ಳಬೇಕು ಅಂತ ಈ ಮೂಲಕ ಎಲ್ಲರಲ್ಲೂ ವಿನಂತಿಸ್ಕೊಳ್ತಾ ಇದ್ದೇನೆ.